ಸೋತಾಗ ಬೆನ್ನು ತಟ್ಟಿ ಮುನ್ನಡೆಸೋಕ್ಕೆ ಯಾರಿರಲ್ಲ, ಅತ್ತಾಗ ಕಣ್ಣೊರ್ಸೋಕ್ಕೆ ಯಾರಿರಲ್ಲ, ನೋವು ಅಂತಾದಾಗ ಸಮಾಧಾನ ಪಡಿಸೋಕ್ಕೆ ಯಾರಿರಲ್ಲ, ಕಷ್ಟ ಅಂತ ಬಂದಾಗ ಜೊತೆ ನಿಲ್ಲಕ್ಕೆ ಯಾರೂ ಇರಲ್ಲ. ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ManadangaladaSnehithe ಹೆಚ್ ಕೆ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇಲ್ಲ, ನಾವು ಚೆನ್ನಾಗಿಲ್ಲ ಅನ್ನೋದೇನಾದರೂ ನಿಮ್ಮ ಉತ್ತರ ಆಗಿದ್ರೆ ಸ್ನೇಹಿತರೆ, ನಿಮ್ಮ ಮನಸ್ಸು ನಿಮ್ಮನ್ನು ಆದಷ್ಟು ಬೇಗ ಚೆನ್ನಾಗಾಗುವಂತೆ ಮಾಡಲಿ ಅಂತ ಹಾರೈಸ್ತೇನೆ. ಓಕೆ ಸ್ನೇಹಿತರೆ, ಹಾಗಾದರೆ ನಾವು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣವಾ? ಸ್ನೇಹಿತರೆ, ಇವತ್ತಿನ ಟಾಪಿಕ್ ಏನಂದರೆ, ಬಹಳಷ್ಟು ಜನರ ಮನಸ್ಸಿನ ನೋವಿದು. ಹಾಂ, ಬಹಳಷ್ಟು ಜನರ ಮನಸ್ಸಿನ ನೋವಿದು. ಅದೇನೆಂದರೆ, ನಾನು ಒಂಟಿ ಅನ್ನೋದು. ಒಂದಷ್ಟು ಜನ ಹೇಳ್ಕೊಳ್ತಾರೆ ನಾನು ಒಂಟಿ ಅಂತ, ಇನ್ನೊಂದಷ್ಟು ಜನ ಹೇಳ್ಕೊಳ್ಳಲ್ಲ ಹೊರಗಿನ ಪ್ರಪಂಚಕ್ಕೆ. ಆದರೆ ಅವರ ಒಳಗೆ ಅವರ ಮನಸ್ಸಿಗೆ ಅವರು ಬಹಳಷ್ಟು ಬಾರಿ ಹೇಳ್ಕೊಳ್ತಾರೆ ನಾನು ಒಂಟಿಯಾಗ್ಬಿಟ್ಟೆ ಅಂತ. ಹಾಗಾದರೆ ಈ ಒಂಟಿತನದಿಂದ ಪಾರಾಗೋದು ಹೇಗೆ ಸ್ನೇಹಿತರೆ? ಹಾಂ, ಈ ಪ್ರಶ್ನೆಗೆ ಉತ್ತರ ಬೇಕಂದರೆ ಮೊದಲು ನಾವು ಈ ಒಂಟಿತನ ಅಂದರೆ ಏನು ಅಂತ ಅರ್ಥ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾವು ಒಂಟಿತನದಲ್ಲಿ ಎರಡು ವಿಧಗಳನ್ನ ನೋಡ್ಬೋದು. ಅದೇನೆಂದರೆ, ಒಂದು ಹುಟ್ಟುತ್ತಾನೆ ಅನಾಥರಾಗಿ ಬಿಡೋದು ಅಥವಾ ಬೆಳೀತಾ ಬೆಳೀತಾ ಅನಾಥರಾಗೋದು. ಅಂದರೆ ತಮ್ಮವರು ಅಂತ ಏನಿರ್ತಾರೋ ಅವ್ರನ್ನ ಬದುಕಿನ ಹಲವಾರು ಕಾರಣಗಳಿಂದ ಕಳ್ಕೊಳ್ಳೋದು. ಈ ಒಂಟಿತನನ ನಾವು ಶಾಶ್ವತ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಭವಿಷ್ಯದಲ್ಲಿ ಅವರ ಬದುಕಲ್ಲಿ ಒಂದಷ್ಟು ಒಳ್ಳೆಯ ಸ್ನೇಹಿತರು, ಒಂದಷ್ಟು ಒಳ್ಳೆಯ ಸಂಬಂಧಗಳು ಅವರಿಗೆ ಜೊತೆಯಾಗಬಹುದೇನೋ. ಆದರೆ ಇನ್ನೊಂದು ರೀತಿಯ ಒಂಟಿತನ ಇದೆ ಸ್ನೇಹಿತರೆ. ಅದೇನೆಂದರೆ, ಹೇಳ್ಕೊಳ್ಳೋಕ್ಕೆ ಅವರಿಗೆ ಎಲ್ಲರೂ ಇದ್ದಾರೆ, ಕುಟುಂಬ ಇದೆ, ಸ್ನೇಹಿತರು ಇರ್ತಾರೆ, ಬಂಧು ಬಳಗ ಸಂಬಂಧಗಳು, ಹೀಗೆ ಎಲ್ಲ ಸಂಬಂಧಗಳು ಅವ್ರ ಜೊತೆ ಇರುತ್ತೆ. ಆದರೆ ಅದೆಲ್ಲ ಹೇಳ್ಕೊಳ್ಳೋಕ್ಕಾಗಿರುತ್ತೆ. ಅವರ ಒಳಗಿನ ನೋವುಗಳನ್ನ ಹಂಚ್ಕೊಳ್ಳೋಕ್ಕೆ ಅಲ್ಲಿ ಯಾರೂ ಇರೋದಿಲ್ಲ. ಸೋತಾಗ ಬೆನ್ನು ತಟ್ಟಿ ಮುನ್ನಡೆಸೋಕ್ಕೆ ಯಾರಿರಲ್ಲ, ಅತ್ತಾಗ ಕಣ್ಣೊರ್ಸೋಕ್ಕೆ ಯಾರಿರಲ್ಲ, ನೋವು ಅಂತಾದಾಗ ಸಮಾಧಾನ ಪಡಿಸೋಕ್ಕೆ ಯಾರಿರಲ್ಲ, ಕಷ್ಟ ಅಂತ ಬಂದಾಗ ಜೊತೆ ನಿಲ್ಲಕ್ಕೆ ಯಾರೂ ಇರಲ್ಲ. ಇದು ಇನ್ನೊಂದು ರೀತಿಯ ಒಂಟಿತನ. ಹಾಗಾದರೆ ಈ ಎರಡು ಒಂಟಿತನಗಳಲ್ಲಿ ನೋವು ಯಾವುದರಲ್ಲಿ ಅಂತ ಕೇಳಿದರೆ, ನೋವು ಎರಡರಲ್ಲೂ ಇದೆ ಸ್ನೇಹಿತರೆ. ಯಾಕಂದರೆ ಮನುಷ್ಯ ಸಂಘಜೀವಿ, ಆತ ಒಂಟಿಯಾಗಿರೋಕ್ಕೆ ಬಯಸಲ್ಲ. ಬದುಕು ತರುವ ಪರಿಸ್ಥಿತಿಗಳಿಂದ ಆತ ಒಂಟಿಯಾದಾಗ ನೋವು ಅನುಭವಿಸುವುದು ಸಹಜ. ಆದರೆ ಈ ಒಂಟಿತನದ ಶಕ್ತಿ ಗೊತ್ತಾ ಸ್ನೇಹಿತರೆ ನಿಮಗೆ? ಬನ್ನಿ ಸ್ನೇಹಿತರೆ, ನಾನು ಒಂಟಿ ನಾನು ಒಂಟಿ ಅಂತಿರಲ್ಲ, ನಿಮ್ಮ ಮನಸ್ಸಿಗೆ ನಿಮ್ಮೊಳಗಿನ ಶಕ್ತಿ ಏನು ಅಂತ ತಿಳಿಸಿಕೊಡ್ತೇನೆ ಇವತ್ತು. ಸ್ನೇಹಿತರೆ, ನೆನಪಿಟ್ಕೊಳ್ಳಿ, ಇಲ್ಲಿ ನಾವು ಮನಸ್ಸಿನ ಒಂಟಿತನದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಬದುಕಿನ ಹಾದಿಯಲ್ಲಿ ತಾನೊಬ್ಬನೇ ನಡೆಯುವ ಒಂಟಿತನದ ಬಗ್ಗೆ ಮಾತಾಡ್ತಾ ಇದ್ದೇವೆ. ಹೇಳಿಕೊಳ್ಳೋಕ್ಕೆ ಎಲ್ಲರೂ ಇದ್ದರೂ ತಾನೊಬ್ಬನೇ ಬದುಕುವ ಒಂಟಿತನದ ಬಗ್ಗೆ ಮಾತನಾಡ್ತಾ ಇದ್ದೇವೆ.
ಬಹಳಷ್ಟು ಜನ ಒಬ್ಬರಾಗಿ ಇರೋದನ್ನು ದುರ್ಬಲತೆ ಅಂತ ಭಾವಿಸ್ತಾರೆ. ನೀವು ಹಾಗೆ ಭಾವಿಸಿದ್ದೀರಾ ಸ್ನೇಹಿತರೆ ನಿಮ್ಮ ಒಂಟಿತನನ? ಹಾಗಾದರೆ ಇಲ್ಲಿ ಕೇಳಿ ಸ್ನೇಹಿತರೆ, ನೀವು ಒಬ್ಬರಾಗಿದ್ದಾಗಲೇ ನಿಮ್ಮ ಅನುಭವ, ನಿಮ್ಮ ಶ್ರದ್ಧೆ, ನಿಮ್ಮ ನಿರಾಳತೆ ಇವೆಲ್ಲವೂ ನಿಮ್ಮೊಳಗಿನ ಆತ್ಮಬಲವನ್ನು ತೋರಿಸುತ್ತೆ. ನಿಮ್ಮೊಳಗಿನ ಆತ್ಮಶಕ್ತಿ ಎಷ್ಟಿದೆ ಅನ್ನೋದನ್ನು ಇದೆಲ್ಲವೂ ತೋರಿಸುತ್ತಾ ಹೋಗುತ್ತೆ. ನೀವು ಬಹಳಷ್ಟು ಜನರ ನಡುವೆ ಇದ್ದಾಗ ನಿಮ್ಮ ಅನುಭವ ಏನು ಅಂತ ನಿಮಗೆ ಗೊತ್ತಿರಲ್ಲ, ನಿಮ್ಮ ಶಕ್ತಿ ಏನಂತ ನಿಮಗೆ ಗೊತ್ತಿರಲ್ಲ, ನಿಮ್ಮೊಳಗಿನ ನಿರಾಳತೆ ಏನಿದೆ ಅಂತ ನಿಮಗೆ ಗೊತ್ತಿರಲ್ಲ. ಅದೇ ನೀವು ಒಂಟಿಯಾಗಿ ನಿಂತಾಗ ಇವೆಲ್ಲವೂ ನಿಮ್ಮೊಳಗಿನ ಶಕ್ತಿಯನ್ನು ತೋರ್ಸೋಕ್ಕೆ ಆರಂಭಿಸುತ್ತೆ. ನೀವು ಒಬ್ಬರಾಗಿ ಬಾಳೋಕ್ಕೆ ಕಾರಣ ಹಲವಿರ್ಬೋದು. ಅದು ಕುಟುಂಬದ ನಿರಾಕರಣೆ ಆಗಿರ್ಬೋದು, ಸ್ನೇಹಿತರಿಂದ ದೂರ ಆಗಿರ್ಬೋದು, ಅಥವಾ ಪ್ರೀತಿಯಲ್ಲಿ ಸೋಲಾಗಿರ್ಬೋದು. ಹೀಗೆ ಕಾರಣಗಳು ಹಲವಾರಾಗಿರ್ಬೋದು. ಆದರೆ ಅದೇ ಸಮಯ ನಿಮ್ಮ ದೈವಿಕ ಶಕ್ತಿ, ಆತ್ಮಶಕ್ತಿ ಅಂತ ನಾವೇನು ಹೇಳ್ತೇವೆ ಅದು ಹುಟ್ಟೋದೇ ಆವಾಗ. ನಿಮ್ಮೊಳಗಿನ ಆತ್ಮಶಕ್ತಿ ಹುಟ್ಟುವ ಸಂದರ್ಭವೇ ಅದು, ಯಾವಾಗ ನೀವು ಒಂಟಿಯಾಗಿರ್ತೀರೋ. ಬಹಳಷ್ಟು ಜನರ ನಡುವೆ ನೀವಿದ್ದಾಗ ನಿಮ್ಮೊಳಗೆ ಶಾಂತಿ ಇರೋದಿಲ್ಲ. ಅದೇ ನೀವು ಒಂಟಿಯಾಗಿ ಕುಳಿತಾಗ ನಿಮ್ಮೊಳಗೆ ಶಾಂತಿ ಹುಟ್ಟಲಾರಂಭಿಸುತ್ತೆ. ನೀವು ಒಂಟಿಯಾಗಿದ್ದಾಗಲೇ ನಿಮ್ಮ ಆತ್ಮವಿಶ್ವಾಸದ ಗ್ರಾಫ್ ಎಷ್ಟು ಎತ್ತರದಲ್ಲಿದೆ ಅನ್ನೋದು ಗೊತ್ತಾಗೋದು. ಅಂದರೆ ನಿಮ್ಮೊಳಗಿನ ಶಕ್ತಿ ಎಷ್ಟರ ಮಟ್ಟಿಗೆ ಇದೆ ಅನ್ನೋದು ನೀವು ಒಂಟಿಯಾಗಿದ್ದಾಗ ಮಾತ್ರ ನಿಮಗೆ ತಿಳಿಯೋದು. ಇದೆಲ್ಲದರ ಜೊತೆಗೆ ಈ ಒಂಟಿತನ ನಿಮ್ಮೊಳಗೆ ಒಂದು ಹೊಸ ಶಕ್ತಿಯನ್ನು ಕೊಡುತ್ತೆ. ಅದೇನು ಗೊತ್ತಾ? ಉಸಿರುಗಟ್ಟಿಸದ ಸಹನೆಯ ಶಕ್ತಿ. ಸಹನೆಯ ಶಕ್ತಿಯಲ್ಲಿ ನಾವು ಎರಡು ರೀತಿ ನೋಡ್ತೇವೆ ಸ್ನೇಹಿತರೆ. ಒಂದು ಉಸಿರುಗಟ್ಟಿಸುವ ಸಹನೆಯ ಶಕ್ತಿ, ಮತ್ತೊಂದು ಉಸಿರುಗಟ್ಟಿಸದ ಸಹನೆಯ ಶಕ್ತಿ. ಉಸಿರುಗಟ್ಟಿಸುವ ಸಹನೆಯ ಶಕ್ತಿ ನಿಮ್ಮನ್ನು ನಾಶ ಮಾಡುತ್ತೆ, ಉಸಿರುಗಟ್ಟಿಸದ ಸಹನೆಯ ಶಕ್ತಿ ನಿಮ್ಮನ್ನು ಬೆಳೆಸುತ್ತೆ. ಸ್ನೇಹಿತರೆ, ನೀವು ಒಬ್ಬರಾಗಿದ್ದೀರಂತಾದರೆ ಅಲ್ಲಿ ನೀವು ತಪ್ಪಾಗಿದ್ದೀರಾ ಅಂತ ಅಲ್ಲ, ಬದಲಾಗಿ ದೇವರ ಆಶೀರ್ವಾದಕ್ಕೆ ಪಾತ್ರರಾಗುವ ಹಂತದಲ್ಲಿ ನೀವಿದ್ದೀರಾ ಅಂತ ಅರ್ಥ. ಸ್ನೇಹಿತರೆ, ನೀವು ಒಬ್ಬರಾಗಿದ್ದೀರಾ ಅಂತಾದರೆ ಅದು ಒಂಟಿತನ ಅಲ್ಲ ಸ್ನೇಹಿತರೆ, ಬದಲಾಗಿ ನೀವು ನಿಮ್ಮ ಆತ್ಮದೊಡನೆ ನಡೆಯಲು ಪ್ರಾರಂಭಿಸಿದ್ದೀರಾ ಅಂತ ಅರ್ಥ. ನಿಮ್ಮ ಆತ್ಮಶಕ್ತಿಯನ್ನು ಕಂಡುಕೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ ಅಂತ ಅರ್ಥ. ಅಂದರೆ ನೀವು ಬಹಳಷ್ಟು ಜನರ ನಡುವೆ ಇರುವಾಗ ನೀವು ನಿಮ್ಮ ಆತ್ಮಕ್ಕೆ ತಕ್ಕಂತೆ ನಡೆಯೋದಿಲ್ಲ. ನೀವು ಸುತ್ತಲಿನ ಪ್ರಪಂಚಕ್ಕೆ ಏನು ಬೇಕು, ಅವ್ರನ್ನ ಮೆಚ್ಚಿಸೋದು ಹೇಗೆ, ಅವ್ರಿಗಾಗಿ ನಾನು ಹೇಗಿರಬೇಕು, ಆ ರೀತಿ ನೀವು ನಡೀತಾ ಇರ್ತೀರ. ಅದೇ ನೀವು ಒಂಟಿಯಾಗಿದ್ದಾಗ ನೀವು ನಿಮ್ಮ ಆತ್ಮದೊಡನೆ ನಡೀತೀರ, ನಿಮ್ಮ ಸರಿ ತಪ್ಪುಗಳನ್ನು ತಿದ್ದಿಕೊಂಡು ನಡೀತಾ ಹೋಗ್ತಾ ಇರ್ತೀರ. ನಿಮ್ಮೊಳಗಿನ ಆತ್ಮಶಕ್ತಿಯ ಪರಿಚಯ ನಿಮಗೆ ಆಗ್ತಾ ಹೋಗ್ತಾ ಇರುತ್ತೆ.
ನಾನು ಒಂಟಿ, ನಾನು ಒಂಟಿ ಅಂತ ನಿಮ್ಮ ಮನಸ್ಸಿಗೆ ನೀವೇ ಹೇಳಿಕೊಳ್ಳುವ ಬದಲು ಒಮ್ಮೆ ಈ ಮಾತುಗಳನ್ನ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿ. ನಿಮಗೆ ನೀವೇ ಹೇಳಿಕೊಳ್ಳಲಾರಂಭಿಸಿ, ನಾನು ಎಲ್ಲರಿಲ್ಲದೆ ಬಾಳ್ತಾ ಇದ್ದೇನೆ, ಆದರೆ ನನಗಿದ್ರಿಂದ ನೋವಿಲ್ಲ, ಬದಲಾಗಿ ನಾನು ನನ್ನನ್ನು ಪರಿಚಯಿಸಿಕೊಂಡೆ, ನನ್ನ ಆತ್ಮಶಕ್ತಿಯ ಶಬ್ದ ನನ್ನ ಕಿವಿಗಳಿಗೆ ಕೇಳಿಸ್ತಾ ಇದೆ, ಅದು ಈಗ ನನ್ನ ಧೈರ್ಯವಾಗ್ತಾ ಇದೆ ಅಂತ. ಇದು ನಿಮ್ಮ ಮೊದಲನೇ ಹೆಜ್ಜೆ ಸ್ನೇಹಿತರೆ. ನಾನು ವಿಡಿಯೋದ ಆರಂಭದಲ್ಲಿ ಹೇಳಿದ್ದೆ, ಈ ಒಂಟಿತನದಿಂದ ಪಾರಾಗೋದು ಹೇಗೆ ಅನ್ನೋ ಪ್ರಶ್ನೆಗೆ ಉತ್ತರ ಸಿಗಬೇಕು ಅಂದರೆ ಒಂಟಿತನದ ಬಗ್ಗೆ ಅರ್ಥ ಮಾಡ್ಕೊಳ್ಬೇಕು ಅಂತ. ಸೊ ಇದು ಮೊದಲನೇ ಹೆಜ್ಜೆ, ನಿಮ್ಮ ಆತ್ಮವಿಶ್ವಾಸದ ಬಗ್ಗೆ ನೀವು ತಿಳ್ಕೊಳ್ಳೋದು. ಇನ್ನೊಂದಷ್ಟು ಹೆಜ್ಜೆಗಳಿವೆ ಸ್ನೇಹಿತರೆ, ಅದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಯಾಕಂದರೆ ಈ ವಿಡಿಯೋ ತುಂಬ ಲಾಂಗ್ ಆಗ್ತಾ ಇದೆ. ವಿಡಿಯೋ ಲಾಂಗ್ ಆಗೋದ್ರಿಂದ ವಿಷಯಗಳು ಕನ್ವೆ ಆಗಲ್ಲ ಅಂತ, ಅಂದರೆ ಅಷ್ಟು ಪೇಷನ್ಸ್ ಇರಲ್ಲ, ಅಷ್ಟು ಹೊತ್ತು ಕೂತ್ಕೊಂಡು ನೋಡೋ ಪೇಷನ್ಸ್ ಇವತ್ತಿನ ಕಾಲಘಟ್ಟದಲ್ಲಿ ಯಾರಿಗೂ ಇರೋದಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದಷ್ಟು ಅದರ ಬಗ್ಗೆ, ಇನ್ನೊಂದಷ್ಟು ಹೆಜ್ಜೆಗಳ ಬಗ್ಗೆ ಮಾತಾಡೋಣ. ಇದು ಮೊದಲನೇ ಹೆಜ್ಜೆ ಸ್ನೇಹಿತರೆ. ಈ ಹೆಜ್ಜೆಯನ್ನು ಆದಷ್ಟು ಬೇಗ ನೀವೆಲ್ಲರೂ ಇಡ್ತೀರಾ ಅಂತ ನಂಬ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಇನ್ನೊಂದಷ್ಟು ಜನರಿಗೆ ಶೇರ್ ಮಾಡಿ, ಅವರಿಗೂ ಈ ವಿಷಯಗಳನ್ನ ತಲುಪಿಸಿ ಅಂತ ಹೇಳ್ತಾ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕೋದನ್ನು ಮರಿಬೇಡಿ ಅಂತ ಹೇಳ್ತಾ, ಜೀವನ ಚಿಕ್ಕದು ಸ್ನೇಹಿತರೆ, ಹೃದಯ ತೆರೆದು ಜೀವಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you. Manadangalada Snehithe, ಕೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರೆಯಬೇಡಿ. ಇದರಿಂದ ನಿಮ್ಮ ಈ ಮನದಂಗಳದ ಸ್ನೇಹಿತೆ ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ManadangaladaSnehithe H K.
और जीने को क्या चाहिए।